ನಟ ದರ್ಶನ್ ಬೆಂಗಳೂರು ಜೈಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಹೊತ್ತಲೇ ಕರಿಯಾ ಸಿನಿಮಾ ರೀ ರಿಲೀಸ್ ಆಗಿದೆ. ಎಂದಿನಂತೆ ದರ್ಶನ್ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಆದರೆ ಇದರ ನಡುವೆ ಕೆಲ ಅಭಿಮಾನಿಗಳು ಅಲ್ಲಲ್ಲಿ ಪುಂಡಾಟಿಕೆ ಮೆರೆದಿದ್ದಾರೆ. ಬೆಂಗಳೂರಿನ ಪ್ರಸನ್ನ ಥಿಯೇಟರ್ ಬಳಿ ಉದ್ದಟತನ ವರ್ತನೆ ತೋರಿದವರಿಗೆ ಪೊಲೀಸರು ಮೈಕ್ ಹಿಡಿದು ವಾರ್ನಿಂಗ್ ಕೊಟ್ಟಿದ್ದಾರೆ. ನಿಮ್ಮಂತಹ ಅಭಿಮಾನಿಗಳಿಂದಲೇ ದರ್ಶನ್ಗೆ ಕೆಟ್ಟ ಹೆಸರು, ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತ ಬುದ್ಧಿವಾದ ಹೇಳಿದ್ದಾರೆ. ಆದರೂ ಕೆಲವರು ತಮ್ಮ ವರ್ತನೆಯನ್ನ ಬದಲಿಸಿಕೊಳ್ಳಿಲ್ಲ. ಬದಲಾಗಿ ಬಾಯಿಗೆ ಬಂದಂತೆ ನಿಂದಿಸ್ತಾ ಥಿಯೇಟರ್ ಒಳಗೆ ಹೋಗಿ ಬಾಗಿಲು ಹಾಕೊಂಡಿದ್ದಾರೆ. ಬಿಡದ ಪೊಲೀಸರು ಥಿಯೇಟರ್ ಬಾಗಿಲನ್ನು ಓಪನ್ ಮಾಡಿಸಿ ಮೂವರನ್ನ ವಶಕ್ಕೆ ಪಡೆದರು. ಬಳಿಕ ಪುಂಡಾಟಿಕೆ ಮೆರೆದ ಅಭಿಮಾನಿ ತಪ್ಪಾಯಿತು ಅಂತ ಕ್ಷಮೆ ಕೋರಿದ್ದಾನೆ.
ನಂದು ಯಾವುದು ಕೇಸಿಲ್ಲ ಸರ್. ಏನೋ ಬೈ ಮಿಸ್ಟೇಕ್ ಕರ್ಕೊಂಡ್ ಬಂದಿದ್ದಾರೆ. ಅರೆಸ್ಟ್ ಆಗುವಂತ ಕೆಲಸ ನಾನು ಏನು ಮಾಡಿಲ್ಲ sir. I am a gentleman.
This is exactly what I am telling ಪೊಲೀಸ್ನವ್ರಿಗೆ. ಸದ್ಯಕ್ಕೆ ಅವ್ರು ಮಾಡಿದಾರ ಕೆಲಸನ. ದರ್ಶನ್ ಅಭಿಮಾನಿಗಳೆಲ್ಲರೂ ಪುಂಡರಲ್ಲ,
ಹ್ಮ್ ಹೌದು,
ಅಲ್ಲಿ ಬರ್ತಿರುವ ಪುಂಡರೆಲ್ಲರೂ ದರ್ಶನ್ ಅಭಿಮಾನಿಗಳು ಅಲ್ಲ, ಪೋಖ್ರಿಗಳು.
ಓಹೋ.
ಮಜಾ ನೋಡಕ್ಕೆ ಬರೋದು, ಗುಂಡೋ ಪಂಡೋ ಇನ್ನೊಂದು ಹಾಕ್ಕೊಂಡಲ್ಲಿಗೆ ಎರಡೂ ಅಲ್ಲ. ಅಲ್ಲಿ ಹೇಳ್ತೀನಿ ನಾನು,
ಸನ್ನಿವೇಶದ ಲಾಭ ಪಡ್ಕೊಳ್ಳೋಕೆ ಕಾಯ್ತಿರ್ತಾರೆ.
ದರ್ಶನ್ನ ಒಬ್ಬ ಕಲಾವಿದನಾಗಿ ಆತನ ಪಾತ್ರಗಳನ್ನು ಮೆಚ್ಚುವುದು ಮತ್ತು ಅದರ ಮೂಲಕ ಆತನ ಮೇಲೆ ಒಂದು ವಿಶೇಷ ಅಭಿಪ್ರಾಯವನ್ನು ರೂಪಿಸಿಕೊಳ್ಳುವುದು ತಪ್ಪಲ್ಲ,
ಹೌದು
ಅದು ತಪ್ಪಲ್ವೇ ಅಲ್ಲ.
Yes yes you are right.
ಘನತೆವೆತ್ತಲ್ಲಿ ಯಾರೋ ಆ ಪೊಲೀಸ್ ಆಫೀಸರ್ ಹೇಳಿದ್ದು ಭಾಳ ಚೆನ್ನಾಗಿ ಹೇಳಿದ್ರು. ಪ್ಲಸ್ I am surprised, ಆ ಆಫೀಸರ್ ಅದನ್ನು ಓಪನ್ ಅಲ್ಲಿ ನಿಂತ್ಕೊಂಡ್ರೆ ಜನದ ಮುಂದೆ ಅದನ್ನು ಹೇಳಿದ್ದಿದ್ದವರು.
ಹೌದು
ಅಭಿಮಾನಿ ಇರ್ಬೇಕು. ಬೇರೆಯವ್ರ ಬಗ್ಗೆ ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಎಂಜಾಯ್ ಮಾಡಿ ಫಿಲಿಮ್. ಆದ್ರೆ ಬೇರೆಯವ್ರಿಗೆ ನೀವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ದೂಷ್ಟಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಒಂದು ನೋಡ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವ್ರೆ, ಕೆಲವ್ರು ಕೆಟ್ಟವರಿಂದ ಅವ್ರು ಇನ್ನೂ ತೊಂದರೆ ಆಗ್ತಾ ಇರೋದು ಅವ್ರಿಗೆ.
That is policing. ಅದು ಸರಿಯಾದ ಪೊಲೀಸಿಂಗ್.
ಹ್ಮ್
ಪೊಲೀಸಿಂಗ್ ಅಂದ ಕೂಡಲೇ ಹದಿನಾರು ಜನ ಸಿಕ್ಕಿದ್ರು ಎರಡು ಲಾಠಿಲಿ ಬಿಡೋದಲ್ಲ. ಈ ಎಚ್ಚರಿಕೆ ಕೊಡೋದಿದೆಯಲ್ಲ, ಆ ಎದೆಗಾರಿಕೆನೂ ಇರಬೇಕು ಪೊಲೀಸ್ನವ್ರಿಗೆ. ಅದನ್ನು ಮಾಡಿದ್ದಾರೆ, ಕರೆಕ್ಟಾಗೇ ಮಾಡಿದ್ದಾರೆ.
ಹೌದು, ನಿಮ್ಮಿಂದ ಹೆಸರು ಕೇಳಬಾರ್ದು.
ಹಾಗಾಗಿ ಈ ಅಭಿಮಾನಿಗಳು ಹಾರಾಡಿ ಕಿರುಚಾಡಿ ಜಂಪ್ ಹೊಡೆದು ಬಿಟ್ರೆ ಏನೋ ಆಗಿಬಿಡತ್ತೆ ಅನ್ನೋ ಭ್ರಮೆಯಲ್ಲಿದ್ದರೆ ಇರಬೇಡಿ. ಏಕೆಂದರೆ ನಿಮ್ಮ ಹಾರಾಟ ಕಿರುಚಾಟ ಅಥವಾ ನಿಮಗೆ ಬಹುಶಃ ಕೋಪ ಬಂದಿರಬಹುದಾದ ಮಾಧ್ಯಮಗಳ ವಿಚಾರದಲ್ಲಿ ಬಂದಿರಬಹುದಾದ ಭಾವನೆಯ ಹಾರಾಟ ಕಿರಿಚಾಟ ನಮ್ದುವೇ,
ಹ್ಮ್ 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 ಓಕೆ
ನಮ್ದು ಸೇರಿಸಿ ಹೇಳ್ತಾ ಇದ್ದೀನಿ.
ಓಕೆ
ಏನಾದನ್ನೇ ತೋರಿಸ್ತಾ ಇದ್ದಾರೆ, ಆ ಫೋಟೋನೇ ತೋರಿಸಿದ್ರು ಅಂತನೋ, ಅದೇ ಕೇಸ್ ತೋರಿಸಿದ್ರು ಅಂತನೋ, ಅದೇ ಹಾಕಿದ್ರು ಅಂತನೋ, ಅಥವಾ ನಿಮ್ಮದು ಇದೆಯಲ್ಲ, ಇದು ಎರಡೂ ಅಂತಿಮವಾಗಿ ನಿಮ್ಮ ಮೆಚ್ಚಿರುವ ನಟನನ್ನು ರಕ್ಷಣೆ ಮಾಡಲ್ಲ. ನ್ಯಾಯಾಲಯದಲ್ಲಿ ಏನು ಇತ್ಯರ್ಥ ಆಗಬೇಕೋ ಅದಾಗೇ ಆಗತ್ತೆ.
ಅಲ್ಲೇ. ಹ್ಮ್.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.